ಚಾಲು ಆಗಿದೆ, ಚಾಲು ಆಗಿದೆ, ಚಾಲು ಆಗಿದೆ, ಆಲ್ರೆಡಿ ಚಾಲು ಆಗಿದೆ. ನೀವು ಹೇಳಿದ ತಕ್ಷಣ ಚಾಲು ಮಾಡಿದ್ದಾರೆ. ಚಾಲು ಕಮಿಟಿ ಅವ್ರು ಸೈಡ್ ಆಗ್ಬೇಕು. ಏಳು ಜನ ಬಿಟ್ಟು
ಆಹಾ, ಒಳ್ಳೆ ಶಿವ ಜಾಗ್ರತ, ಶಿವ ಶಿವ ಜಾಗ್ರತ. ಆಹಾ, ಆ
ಏಳು ಜನ ಬಿಟ್ಟು ಮಾತ್ರ ಬೇರೆ ಹೊಡೆಯಂಗಿಲ್ಲ, ಬಾಲ ಮುರಿಯಂಗಿಲ್ಲ, ಗೊಡಕೆಯಿಂದ ಹೊಡೆಯಂಗಿಲ್ಲ.
ದಯವಿಟ್ಟು ಎಲ್ಲಾರು ಸೈಡ್ ರಪ್ಪ. ಕೇವಲ ಏಳು ಜನ ಮಾತ್ರವೇ ಇರ್ತಾರೆ ಕಮಿಟಿ ಅವರು.
ಏಳು ಜನ ಮಾತ್ರ ಇರಬೇಕು, ನಿಯಮ ಪಾಲಿಸ್ಬೇಕು ಕಮಿಟಿಯಿಂದ.
ಪ್ರಸ್ತುತ ಡ್ರಾನಲ್ಲಿ ನಾಲ್ಕನೇ ಚೀಟಿ ಇರುಪುಗೇರಿ ರಾಘವೇಂದ್ರ ಅವರು ಇದ್ದಾರೆ. ದಯವಿಟ್ಟು ಅದೇ ರೀತಿಯಾಗಿ ಡ್ರಾನಲ್ಲಿ ಆರನೇ ಚೀಟಿ ಬಸವಗೌಡ ಮಾತ್ಪಲ್ಲೆ ಅವರು ನಿನ್ನೆ ಮುಂದಿನ ತಯಾರಿ ಇರ್ಬೇಕಂತ ವಿನಂತಿ.
ಯಾಲೆ ಏ ಬಿಡು, ಯಾರು ಬಿಳಿಸಾರು? ನಾನ್ ನಡಬರ್ ನಿಂತು ನೋಡ್ ಬಂದ್ ಆಯ್ತಾ? ನಾನೇ ದೂರ ನಿಂತು.
ಹಾಲು
ಕಮಿಟಿಯವರು ಆ ಕಡೆ ಊಟದ ಕಡೆಗೆ ಹೋಗಿ ಸಹಕರಿಸ್ಬೇಕು, ನೋಡ್ಬೇಕು ಕಮಿಟಿಯವರು.
ಪ್ರಥಮ ರೌಂಡ್ ಪೂರ್ತಿ ಆಗಿದೆ. ಪ್ರಥಮ ರೌಂಡ್ ಪೂರ್ತಿ ಆಗಿದೆ. ಮುನ್ನೂರು ಫೀಟಿನಲ್ಲಿ ಒಂದು ನಿಮಿಷ ಹತ್ತು ಸೆಕೆಂಡ್ ಅಲ್ಲಿ ಪೂರ್ತಿ ಆಗಿದೆ. ದಯವಿಟ್ಟು ಕಮಿಟಿ ಅವರು ಕೇವಲ ಅವ್ರು ಏಳು ಜನ ಮಾತ್ರ ಇದ್ದಾರೋ, ಬಾಲ ಮುರಿಯಬಾರ್ದು. ಅದು ಬಾರ್ಗೋಲಿಂದ.
ರಿವರ್ಸ್ನಿಂದ ಹಿಂದಕ್ಕೆ ರಿವರ್ಸ್ನಿಂದ ಹೊಡೆಯಬಾರದು. ಆದೇಶ ಕಮಿಟಿಯಿಂದ ಆದೇಶ ಆಗಿದೆ.
ಆಹಾ, ಅರೆ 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 ಬಾರ್ಡರ್ ಲೈನ್ ಆಯ್ತು. ದಯವಿಟ್ಟು
ಔಟ್ ಬಾರ್ಡರ್ ಲೈನ್ ಟಚ್ ಆಗಂಗಿಲ್ಲ.
ದಯವಿಟ್ಟು ಇರುಪುಗೇರಿ ರಾಘವೇಂದ್ರ ಬಾರ್ಡರ್ ಲೈನ್ ಆಯ್ತು, ಸ್ವಲ್ಪ ನೋಡ್ಬೇಕಂತ ವಿನಂತಿ. ಅರೆ
ಬಸ್ಸುಗೌಡ ಮಾತ್ಮಳ್ಳವರು ಕಣಕ್ಕೆ ರೆಡಿ ಇರ್ಬೇಕು, ಬಂದು ತಯಾರಾಗಿ ಇರ್ಬೇಕು. ಅಲ್ಲಿ ಲಗ ಕಟ್ಕೊಂಡು ಬಂದ್ಬೇಕು.
ಆಹಾ, ಬಸವ ರಗಡ ರಗಡ ರ ರ ರ ರ ರ ಹಾ. ಏಕ. ಆ, ಆ. ದಯವಿಟ್ಟು ಪಾರ್ಕಲ್ಲಿಂದ ರಿವರ್ಸ್ ಗುದ್ಬೇಡ ಅಂತ ಗುದ್ದಬೇಡ ಅಂತ ಕಮಿಟಿ ಅವರು ಫೈನಲ್ ಇಟ್ಟಿದ್ದಾರೆ. ದಯವಿಟ್ಟು ಅದೇ ರೀತಿಯಾಗಿ ಶಾಂತ ರೀತಿ.
ಬಾಲ ಮುರಿಯಂಗಿಲ್ಲ, ಬಾಲ ಮುರಿಯಂಗಿಲ್ಲ, ರಿವರ್ಸ್ ಗುದ್ದಂಗಿಲ್ಲ. ಕಮಿಟಿಯವರ ಆದೇಶ ಆಗಿದೆ. ಬಾರ್ಡರ್ ಔಟ್ ಬಾರ್ಡರ್ ದಾಟ್ಬೇಕು. ಈ ಸೈಡ್ ಔಟ್ ಬಾರ್ಡರ್. ಹಾ,
ಹಲೋ, ಏಳು ರೌಂಡ್ ಪೂರ್ತಿ ಆಗಿದೆ. ಆರುನೂರು ಫೀಟಿನಲ್ಲಿ ಮೂರು ನಿಮಿಷ ಹನ್ನೆರಡು ಸೆಕೆಂಡ್ ಅಲ್ಲಿ ಪೂರ್ತಿ ಆಗಿದೆ.
ಯಾವ ವೀರದ ಶರೀರ
ದ್ವಿತೀಯ ಸ್ಥಾನ ಕೊನಸಾಗದಲ್ಲಿರುವ ಈ ರೌಂಡ್ ನಲ್ಲಿ ಈ ಜೋಡಿ ಕೇವಲ ಒಂದು ನಿಮಿಷ ಎರಡು ಸೆಕೆಂಡ್ ಹಿಂದಾಗಿದೆ.
ನಮಗೆ ಹಚ್ಚ ಮಾಡ್ರಿ.
ಆಹಾ! ಅರೆ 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 ಅರೆ
ಕಮಿಟಿಯವ್ರು ಎಲ್ಲಾರ ಊಟದ ಕಡೆ ಗಮನ ಇರ್ಲಿ. ಕಮಿಟಿದವರು ಆ ಕಡೆ ನೋಡ್ಬೇಕು. ಊಟದಲ್ಲಿ ಬೇರೆಯವ್ರು ಯಾರು ಬಂದಾಗ
ಏ
ಆ!
ಸ್ವಲ್ಪ ಹವಾ ಮಾಡಿಕೊಡ್ರಿ ಎಲ್ಲರಿಗೆ. ನೆಕ್ಸ್ಟ್ ಬಸವಗೌಡ ಮತ್ತಳ್ಳಿ
ಆಹಾ!
ರೆಡಿ ಇರ್ಬೇಕು.
ಅರೆ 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 ಹೈ! ಅದೇ ರೀತಿಯಾಗಿ ಡ್ರಾನಲ್ಲಿ ಆರನೇ ಚೀಟಿ ಬಸವನಗೌಡ ಮಾತ್ಪಲ್ಲಿ ಅವರು ದಯವಿಟ್ಟು ನಿನಗೆ ಜೋಡಿ ಬೇಗನೆ ಮುಂದಿನ ತಯಾರಿರ್ಬೇಕಂತ ವಿನಂತಿ. ಜಲ್ದಿ ಮುಂದಿನ ತಯಾರಿರ್ಬೇಕಂತ ವಿನಂತಿ. ಯಾಕ ಅರೆ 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 ಆಹಾ!
ಆರನೇ ಡ್ರಾ ಅಲ್ಲಿ ಬಸವಗೌಡ ಮತ್ತಳ್ಳಿ ಅವರು ಕಣದಲ್ಲಿ ರೆಡಿ ಇರ್ಬೇಕು.
ಫಸ್ಟ್ ಏನು
ನೆಕ್ಸ್ಟ್
ಹಲೋ, ಮೂರನೇ ರೌಂಡ್ ಪೂರ್ತಿ ಆಗಿದೆ. ಒಂಬೈನೂರು ಫೀಟಿನಲ್ಲಿ ಐದು ನಿಮಿಷ ಆರು ಸೆಕೆಂಡ್ ಅಲ್ಲಿ ಪೂರ್ತಿ ಆಗಿದೆ.
చూడు,
ದ್ವಿತೀಯ ಸ್ಥಾನ ಕೊನಸಾಗದಲ್ಲಿರುವ ಈ ರೌಂಡ್ ನಲ್ಲಿ ಈ ಜೋಡಿ ಒಂದು ನಿಮಿಷ ಐವತ್ತೈದು ಸೆಕೆಂಡ್ ಹಿಂದಾಗಿದೆ. ಆಹಾ! ಅರೆ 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 ಹಾ ಬಸವ,
పదమూడు నిమిషాలు పద్నాలుగు. ಯಾವ ఊరు పోయారు మీరు?
ದಯವಿಟ್ಟು ಮುಂದಿನ ತಾರಿನ.
ಕಮಿಟಿ ಅವರು ಎಲ್ಲ ಊಟದ ಕಡೆಗೆ ಹೋಗ್ಬೇಕು ಸ್ವಲ್ಪ. ಅಲ್ಲಿ ಹೋಗಿ ಸ್ವಲ್ಪ ಏನ ಕಮಿಟಿದವರು ಊಟದ ಕಡೆಗೆ ಹೋಗಿ ಸ್ವಲ್ಪ ಗಮನ ಇರಲಿ ಕಮಿಟಿದವರು.
ಆಹಾ! ಯಾಕೆ? ಅರೆ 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 ಅಪ್ಪು ಏಯ್, ಏಯ್ ಬಸವ.
ಪಾಜ ಪಾಜ ದಾಟ್ಬೇಕು,
ಹಲೋ,
ಪಾಜ ದಾಟ್ಬೇಕು, ಪಾಜ ಪಾಜ ಮುಟ್ಬೇಕಷ್ಟೇ.
ನಾಲ್ಕೇ ನಾಲ್ಕೇ ರೌಂಡ್ ಪೂರ್ತಿ ಆಗಿದೆ. ಸಾವಿರ ಎರಡು ನೂರ ಫೀಟ್ ನಲ್ಲಿ ಆರು ನಿಮಿಷ ಐವತ್ತು ಸೆಕೆಂಡ್ ಅಲ್ಲಿ ಪೂರ್ತಿ ಆಗಿದೆ.
ಆರನೇ ಡ್ರಾ ಅಲ್ಲಿ ಬಸ್ಸುಗೌಡ ಮಾತ್ಪಳ್ಳಿ ಅವರು ಕಡವಳ ರೆಡಿಯಾಗಿರ್ಬೇಕು. ನೆಕ್ಸ್ಟ್ ಸಮಯ ಬಹಳ ಕಡಿಮೆ ಇರೋ ಕಾರಣ ನೆಕ್ಸ್ಟ್ ರೆಡಿ ಇರ್ಬೇಕು. ಬಸ್ಸುಗೌಡ ಮಾತ್ಪಳ್ಳಿ
ತಾತ ಎರಡು ಚೀಟು ಅವ್ರದ್ದೇ ಗೌಡೆ.
ಎರಡು ಚೀಟು ನಿಮ್ದು, ರವಿಗೌಡ ಮಾತ್ಪಳ್ಳಿ, ಬಸ್ಸುಗೌಡ ಮಾತ್ಪಳ್ಳಿ ಎರಡು ರೆಡಿ ಇರ್ಬೇಕು ನಿಮ್ಮ.
ಫೋನ್
ನಗ ಹೊರಗಡೆ ಕಟ್ಕೊಂಡು ಒಳಗಡೆ ಮಾಡುದು.
ಆರು ಪ್ರೇಮ ಡೌನ್ಲೋಡ್ ಕರ್ತಾನ ಅವನ ಇದಲ್ಲ ಅದು ಡೌನ್ಲೋಡ್ ಕರೆಯದೆ ಅವ್ರೇ ಡೌನ್ಲೋಡ್.
ಬಾರ್ಡರ್ ಲೈನ್ ಟಚ್ ಆಗಂಗಿಲ್ಲ, ಕಮಿಟಿ ಆದೇಶ. ಬಾರ್ಡರ್ ಲೈನ್ ಕಲ್ಲು ಟಚ್ ಆಗಂಗಿಲ್ಲ, ಕಮಿಟಿ ಅವರ ಆದೇಶ ಇರುತ್ತದೆ. ಈ ಸೂಚನೆ ಪಾಲ್ಗೊಳಿಸಬೇಕು.
ಆ, ಜಾಸ್ತಿ ಕ್ಯಾಟ.
ಸೋಲಾರ್
ಶಬಾಷ್,
ಬಾರ್ಡರ್ ಲೈನ್ ಟಚ್ ಆಗಂಗಿಲ್ಲ, ಬಾರ್ಡರ್ ಲೈನ್ ಟಚ್ ಆಗಂಗಿಲ್ಲ.
ಕಮಿಟಿ ಅವರು ಚೆಕ್ ಮಾಡ್ಬೋದಪ್ಪ.
Okay,
Okay, thank you.
Committee ಅವರು ಕಮಿಟಿ ಅವರು ಒಂದು ಗಡ್ಡಿಗೆ ಹಾಕ್ಬೇಕು ಕಮಿಟಿ ಅವರು.
ನೋಡ್ಬೋದು ಎಲ್ಲ ಎಲ್ಲ ಪ್ರೇಕ್ಷಕ ಮಹಾಶಯರು ನೋಡ್ಬೋದಪ್ಪ. ಒಂದೇ ಎತ್ತು ನೋಡು, ಒಂದೇ ಎತ್ತಿಗೆ ಹಾಕಿರ್ ನಗ.
ಓಕೆ ಓಕೆ, ಕಮಿಟಿ ಅವರು ಅದನ್ನ ರೆಡಿ ಮಾಡ್ಬೇಕಂದ್ರೆ ಬೇಗನೆ ತಗೊಂಡು. Solar off,
ಐದೇ ರೌಂಡ್ ಪೂರ್ತಿ ಆಗಿದೆ. ಹದಿನೈದು ನೂರ ಫೀಟ್ನಲ್ಲಿ ಒಂಬತ್ತು ನಿಮಿಷ ಪೂರ್ತಿ ಆಗಿದೆ.
solar off, solar off.
ಕಮಿಟಿಯವರು ಅದೊಂದು ಬಡಿ ತಂಡ ರೆಡಿ ಮಾಡ್ಬೇಕು.
ಆತ
ಬಸವ
ತಾತ ಸ್ವಲ್ಪ ಎತ್ತು ಚೆಕ್ ಮಾಡಿ ನೋಡ್ಬೇಕಪ್ಪ, ಒಂದೇ ಎತ್ತಿಗೆ ಹಾಕಿರ್ ನೋಡ್ ರಾಗ. ಆಹಾ. ಅರೆ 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 ಬಸವ ಬಸವೇಶ್ವರ ಎತ್ತ ಮಜಾಕ.
ಇರ್ಲಿ ಶಿವ,
ಓಕೆ,
ರೆಡಿ ಮಾಡ್ರಿ. ಅದ ಕಮಿಟಿಯವರು ನಿಂತಿರ್ಬಾರ್ರಿ, ಒಬ್ಬೊಬ್ರು ಜೊತೆ ರೆಡಿ ಮಾಡ್ರಿ.
ನಿನಗೆ ಸಮಯ ಕೇವಲ ಐದು ನಿಮಿಷ ಬಾಕಿ.
ರೆಡಿ ಮಾಡ್ರಿ.
ಮೊಬೈಲ್ ಬೇಕು ಶಿವ.
ಅದೇನ್ చేస్తున్నావు ಆಗತಿ? ಏ ತಮಳ ಬಾರ್ಡರ್ ಔಟ್ ರೈಟ್, ಬಾರ್ಡರ್ ಔಟ್ ರೈಟ್ ದಾಟ್ಬೇಕು. ನಿಮ್ಮ ಸಮಯದ ಅಭಾವ ಖಾಲಿ.
ಹಲೋ, ಆರ ರೌಂಡ್ ಪೂರ್ತಾಗಿದೆ. ಹದಿನೆಂಟು ನೂರ ಫೀಟಿನಲ್ಲಿ ಹತ್ತು ನಿಮಿಷ ಇಪ್ಪತ್ತೈದು ಸೆಕೆಂಡ್ ಪೂರ್ತಾಗಿದೆ. ದಯವಿಟ್ಟು ಅದೇ ರೀತಿಯಾಗಿ ಬಸವಗೌಡ ಮಾತ್ಪಲ್ ಅವರು ಮುಂದಿನ ತಯಾರಿ ಇರ್ಬೇಕು, ಅಡ್ವಾನ್ಸ್ ಇರ್ಬೋದಂತ ವಿನಂತಿ. ಆಹಾ ಅಡಡಡಡಡ, ಆಹಾ. ನಿನಗೆ ಸಮಯ ಕೇವಲ ನಾಲ್ಕು ನಿಮಿಷ ಬಾಕಿ. ನಿನಗೆ ಸಮಯ ಕೇವಲ ನಾಲ್ಕೇ ನಾಲ್ಕು ನಿಮಿಷ ಬಾಕಿ. ಆಹಾ
ನೆಕ್ಸ್ಟ್ ಆರನೇ ಡ್ರಾ ಬಸ್ಸುಗೌಡ ಮಾತ್ಪಳ್ಳಿ ರೆಡಿ ಇರಬೇಕು. ಅದೇ ರೀತಿ ಮತ್ತೆ ರವಿಗೌಡ ಮಾತ್ಪಳ್ಳಿ ಇಬ್ರು ಎರಡು ನಗ ಹೊರಗಡೆ ಕಟ್ಕೊಂಡು ಬರ್ಬೇಕು. ಸಮಯದ ಅಭಾವ ಬಹಳ ಕಡಿಮೆ ಇರೋ ಕಾರಣ ಬೇಗ ಬೇಗ ತಂದು ಬಂದು ನಿಂದಿರ್ಬೇಕು ಇಲ್ಲಿ ಸ್ಥಳದಲ್ಲಿ.
ಆಹಾ
ಬಸ್ಸು ನೋಡ್ರಿ.
ಅರೆ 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 ಅರೆ
ಬಾ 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 ಬಾ.
ತಾತ ಇದು ಮೂರೋ ರೌಂಡ್ ಎತ್ತು, ಒಂದೇ ಎತ್ತು ನೋಡು.
ಅದೇ ಅದೇ
ಮೂರೋ ರೌಂಡ್ ಹೋಗಿದ್ ನೋಡು, ಒಂದೇ ಎತ್ತು. ಹದಿನೈದಕ್ಕಿಂತ ಬಾರ. ಮಜಾಗ ಐರು. ನಿನಗೆ ಮೂರು ನಿಮಿಷ ಬಾಕಿ.
ಓ ಬಸವ, ಸೈಡ್ ಬಾರ್ಡರ್ ಟಚ್ ಆಗಂಗಿಲ್ಲ, ನಿಯಮ ಕಮಿಟಿ ಅವರ ಆದೇಶ.
ಹಲೋ ರಾಘವೇಂದ್ರ ಅವರು, ದಯವಿಟ್ಟು ನಿನಗೆ ಸಮಯ ಎರಡೂವರೆ ನಿಮಿಷ, ಇನ್ನ ಕಾಲಾವಕಾಶ ಬಾಕಿ. ಏಳು ರೌಂಡ್ ಪೂರ್ತಿ ಆಗಿದೆ. ಎರಡು ಸಾವಿರ ನೂರು ಫೀಟ್ನಲ್ಲಿ ಹನ್ನೆರಡು ನಿಮಿಷ ಮೂವತ್ತಾರು ಸೆಕೆಂಡ್ ಅಲ್ಲಿ ಪೂರ್ತಿ ಆಗಿದೆ.
ಎಷ್ಟು ಆರನೇ ಡ್ರಾ ಬಸವಗೌಡ ಮಾತ್ಪಳ್ಳಿ
ಏನಿದೆ?
ನಿನಗೆ ಸಮಯ ಕೇವಲ ಎರಡು ನಿಮಿಷ ಬಾಕಿ.
ರೆಡಿ ಇರ್ಬೇಕು. ಬಸವಗೌಡ ಮಾತ್ಪಳ್ಳಿ ಅವರು ಹಾಗೆ ರವಿಗೌಡ ಮಾತ್ಪಳ್ಳಿ ರೆಡಿ ಇರ್ಬೇಕು.
ನಿನ್ ಕೇವಲ ಎರಡೇ ಎರಡು ನಿಮಿಷ. ದಯವಿಟ್ಟು ಬಾರ್ಕೋಲಿಂದ ರಿವರ್ಸ್ ಗುದ್ದಬೇಡ ಅಂತ ಕಮಿಟಿ ಅವರು ಎಚ್ಚರಿಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಹೆಚ್ಚಿನ ಮಾಲೀಕರು ದಯವಿಟ್ಟು ರೂಲ್ಸ್ ಮಾಡ್ಬೇಕಂತ ವಿನಂತಿ. ನಿನಗೆ ಸಮಯ ಕೇವಲ ಒಂದೂವರೆ ನಿಮಿಷ ಬಾಕಿ.
ಶೇಂಕಮ್ಮ ನಾ ತಟ್ಲೇಸುಂಡು.
ಸ್ಲೋ ಸ್ಲೋ ಸ್ಲೋ. ಹಾ ರೆಡಿ ಬಸವ.
ಟೋಟಲ್ ಹದಿನೈದು ಕ್ವಿಂಟಲ್ ಹೆಚ್ಚಿಗೆ ಹಾಕಿದೆ ನೋಡ. ಬಸವ, ನಿನಗೆ ಕಾಲ ಅವಕಾಶ ಕೇವಲ ಒಂದೇ ಒಂದು ನಿಮಿಷ ಬಾಕಿ.
ಇನ್ನು ನಿಮಗೆ ಸಮಯ ಮೂವತ್ತು ಸೆಕೆಂಡ್ಗಳು ಮಾತ್ರ. ತರ್ಟಿ ಸೆಕೆಂಡ್ ಇನ್ನು ಉಳಿದ ನಿಮ್ಮ ಸಮಯ ತರ್ಟಿ ಸೆಕೆಂಡ್. ಬೇರೆ ಊರಿಗೆ ಬಂದ ಗ್ರಾಮಸ್ಥರು ಊಟದ ಕಡೆ ಚಾಲು ಇದೆ, ಹೋಗಿ ಊಟ ಮಾಡಿ ಬಂದು ಮತ್ತೆ ನೀವು ಚಾಲನೆ ಮಾಡಬೇಕು, ನೋಡ್ಬೇಕು. ಹೋಗಿ ಬನ್ನಿ.
Hi friends.
ಎರಡು ಸಾವಿರದ ಎರಡು ನೂರ ಐವತ್ಮೂರುಗಳು ಇರಿಬಿಗರ ಎತ್ತುಗಳು.
ಸಿದ್ದಪ್ಪ ಟ್ರಾಕ್ಟ್ರು ಟ್ರಾಕ್ಟರ್ ತಗೊಂಬ ಸಿದ್ದಪ್ಪ.
ಹಲೋ, ಡ್ರಾನಲ್ಲಿ ನಾಲ್ಕನೇ ಚೀಟಿ ಇರುಪುಗೇರಿ ರಾಘವೇಂದ್ರ ಅವರವರು ಹದಿನೈದು ನಿಮಿಷನಲ್ಲಿ ಎರಡು ಸಾವಿರ ಎರಡು ನೂರ ಐವತ್ಮೂರು ಫೀಟು.
ಬಸ್ಸುಗಳ ಮಾತಲ್ಲಿ ಅವರು ಬರಬೇಕು ಸ್ಥಳದಲ್ಲಿ ಬೇಗ. ಬಸ್ಸುಗಳ ಮಾತಲ್ಲಿ ನಗ ನೀವು ಹೊರಗೆ ಕಟ್ಕೊಂಡ್ ಬರ್ಬೇಕು.
ಶಿವ.
ಸಮಯದ ಅಭಾವ ಬಹಳ ಕಡಿಮೆ ಇರುವ ಕಾರಣದಿಂದ ನೀವು ಅಲ್ಲೇ ಕಟ್ಕೊಂಡ್ ಬರ್ಬೇಕು.